ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Karna serial Zee ಕನ್ನಡದಲ್ಲಿ ಪ್ರಸಾರ ಆಗೋದಕ್ಕೆ ರೆಡಿಯಾಗಿದೆ. ಬಟ್ ಈ ಒಂದು ಸೀರಿಯಲ್ ಯಾವಾಗ ಪ್ರಸಾರ ಆಗುತ್ತೆ, ಎಷ್ಟೊತ್ತಿಗೆ ಪ್ರಸಾರ ಆಗುತ್ತೆ ಅನ್ನುವಂತಹ ಮಾಹಿತಿ ಇನ್ನೂ ದೊರಕಿಲ್ಲ. ಈ ಒಂದು ಸೀರಿಯಲ್ನ ಹೀರೋ ನಮ್ಮ ಕನ್ನಡತಿ ಖ್ಯಾತಿಯ ಹೀರೋ ಆದಂತಹ ಹರ್ಷ ಅವರು, ಅಂದರೆ ನಮ್ಮ ಕಿರಣ್ ರಾಜ್ ಅವರು. ಬಟ್ ಈ ಒಂದು ಸೀರಿಯಲ್ನ ಹೀರೋಯಿನ್ ಯಾರು, ಈ ಒಂದು ಸೀರಿಯಲ್ಗೋಸ್ಕರ ಮುಕ್ತಾಯ ಆಗ್ತಿರುವಂತಹ ಸೀರಿಯಲ್ ಯಾವುದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್ ಫ್ರೆಂಡ್ಸ್, ಕರ್ಣ ಸೀರಿಯಲ್ ಶುರುವಾಗಬೇಕು ಅಂತಂದರೆ ಜೀ ಕನ್ನಡದಲ್ಲಿ ಯಾವುದಾದ್ರೂ ಒಂದು ಸೀರಿಯಲ್ ಅಂತ್ಯ ಆಗಬೇಕಾಗಿದೆ. ಅದರಲ್ಲಿ ಈಗ ಯಾವ್ಯಾವ ಸೀರಿಯಲ್ ಕೊನೆಗೊಳ್ಬೋದು ಅಂತ ನೋಡೋದಾದರೆ, ವೀಕ್ಷಕರ ಮನದಲ್ಲಿ ಹಲವಾರು ಸೀರಿಯಲ್ಗಳು ಮೂಡಿ ಬರ್ತಿದೆ. ಅದರಲ್ಲಿ ಮೊದಲನೇ ಸೀರಿಯಲ್ ಅಂತ ಹೇಳಿದ್ರೆ ಅದು ಪುಟ್ಟಕ್ಕನ ಮಕ್ಕಳು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಸ್ನೇಹ ಪಾತ್ರಧಾರಿಯನ್ನು ಎಂಡ್ ಮಾಡಿದ ಮೇಲೆ ಮೊದಲನೇ ಸ್ಥಾನದಲ್ಲಿ, TRPಯಲ್ಲಿ ಮೊದಲನೇ ಸ್ಥಾನದಲ್ಲಿ ಇದ್ದಂತಹ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಈಗ ಕೊನೆಯ ಸ್ಥಾನಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರುವಂತಹ ಹಲವಾರು ಸೀರಿಯಲ್ಗಳಿಗೆ TRP rating ಸ್ವಲ್ಪ ಚೆನ್ನಾಗೇ ಇದೆ. ಬಟ್ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಗೆ ಕಂಪೇರ್ ಮಾಡಿಕೊಂಡ್ರೆ ಎಲ್ಲ ಸೀರಿಯಲ್ಲು ಸಹ ತುಂಬಾ ಚೆನ್ನಾಗಿ ಬರ್ತಿದೆ. ಸೊ ಈ ಕಾರಣಕ್ಕಾಗಿ TRPನಲ್ಲಿ ತುಂಬಾ ಹಿಂದೆ ಉಳಿದಿರುವಂತಹ ಕಾರಣಕ್ಕಾಗಿ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಎಂಡ್ ಆಗ್ಬೋದು ಅನ್ನುವಂತಹ ಮಾಹಿತಿ ಇದೆ. ಆ್ಯಂಡ್ ಇನ್ನು ಪುಟ್ಟಕ್ಕನ ಮಕ್ಕಳು ಸೀರಿಯಲನ್ನು ಬಿಟ್ಟರೆ ಬೇರೆ ಯಾವ ಸೀರಿಯಲ್ ಎಂಡ್ ಆಗ್ಬೋದು ಅಂತ ನೋಡೋದಾದರೆ, ಸೀತಾರಾಮ ಸೀರಿಯಲ್ ಕೂಡ ಎಂಡ್ ಆಗುವ ಚಾನ್ಸಸ್ ಇದೆ. ಯಾಕೆ ಅಂತಂದರೆ ಸಿಹಿ ಪಾತ್ರಧಾರಿ ಎಂಡಾದ ನಂತರ ಸೀತಾರಾಮ ಸೀರಿಯಲ್ನ ನೋಡೋದಕ್ಕೆ ವೀಕ್ಷಕರು ಅಷ್ಟಾಗಿ ಏನೂ ಇಷ್ಟಪಡ್ತಿಲ್ಲ. ಆ್ಯಂಡ್ ಆ ಒಂದು ಸೀರಿಯಲಲ್ಲಿ ಯಾವುದೇ ರೀತಿಯಾದಂತಹ ಕುತೂಹಲ ಆಗಲಿ, ಎಂಟರ್ಟೈನ್ಮೆಂಟ್ ಆಗಲಿ ಜನಗಳಿಗೆ ಸಿಗ್ತಿಲ್ಲ. ಸಿಹಿ ಜೊತೆ ಇರ್ತಿದ್ದಂತಹ ಸೀತಾ ಯಾವಾಗಲೂ ಈಗ ಸುಬ್ಬಿ ಜೊತೆ ಇರೋದಕ್ಕೆ ಶುರು ಮಾಡಿದ್ದಾರೆ. ಆ್ಯಂಡ್ ರಾಮ್ ಜೊತೆ ಇರುವಂತಹ ಒಂದು ಒಳ್ಳೆ ಬಾಂಡಿಂಗನ್ನು ಸಹ ಅವರು ನಮಗೆ ತೋರಿಸ್ತಿಲ್ಲ. ಸೊ ಈ ಕಾರಣಕ್ಕಾಗಿ ಅಷ್ಟೇನು ಎಂಟರ್ಟೈನ್ಮೆಂಟ್ ಸಿಗದೇ ಇರುವಂತಹ ಕಾರಣಕ್ಕಾಗಿ ಸೀತಾರಾಮ ಸೀರಿಯಲ್ ಕೂಡ ಎಂಡ್ ಆಗುವಂತಹ ಚಾನ್ಸಸ್ ಇದೆ. ಆ್ಯಂಡ್ ಇನ್ನು ಮೂರನೇ ಸೀರಿಯಲ್ ಯಾವುದು ಎಂಡ್ ಆಗ್ಬೋದು ಅಂತ ನೋಡೋದಾದರೆ ಶುಭ ವಿವಾಹ ಕೂಡ ಲಿಸ್ಟಲ್ಲಿದೆ. ಯಾಕೆ ಅಂತಂದರೆ ತುಳಸಿಗೆ ಮದುವೆ ಆಗಬೇಕಾಗಿತ್ತು, ಮದುವೆ ಆಯಿತು. ಮದುವೆ ಆದ ನಂತರ ಮಗು ಆಗಬೇಕಾಗಿತ್ತು, ಆ ಮಗು ಕೂಡ ಆಯಿತು. ಇನ್ನೇನು ತುಳಸಿ ಅವರ ಪಾತ್ರನ ಎಂಡ್ ಮಾಡೋಕೆ ಕೊಟ್ಟಿದ್ರು. ಬಟ್ ತುಳಸಿ ಅವರು ಆ ಒಂದು ಪಾತ್ರದಲ್ಲಿ ಉಳ್ಕೊಂಡಿದ್ದಾರೆ. ಸೊ ಆ ಒಂದು ಪಾತ್ರದಲ್ಲಿ ಉಳ್ಕೊಂಡಂತಹ ತುಳಸಿಯವರು ನೆಕ್ಸ್ಟ್ ಶಾರ್ವರಿಯವರ ಮುಖವಾಡವನ್ನು ಮನೆಯವ್ರಿಗೆಲ್ರಿಗೂ ತಿಳಿಸುವಂತಹ ಪ್ರಯತ್ನ ತುಳಸಿಯವರು ಈಗ ಮಾಡ್ಬೋದು. ಸೊ ಆ ಒಂದು ಪ್ರಯತ್ನ ಮಾಡಿ ಶಾರ್ವರಿಯ ಮುಖವಾಡವನ್ನು ಕಳಚಿ ಹಾಕಿದ ಮೇಲೆ ಈ ಒಂದು ಸೀರಿಯಲ್ನ ಎಂಡ್ ಮಾಡುವಂತಹ ಸಾಧ್ಯತೆ ಕೂಡ ತುಂಬಾ ಇದೆ. ಆ್ಯಂಡ್ ಮತ್ತೊಂದು ಸೀರಿಯಲ್ ಯಾವುದು ಎಂಡ್ ಆಗುತ್ತೆ ಅಂತ ನೋಡೋದಾದರೆ ಅಮೃತಧಾರೆ ಅಂತಲೇ ಹೇಳ್ಬೋದು. ಅಮೃತಧಾರೆ ಸೀರಿಯಲ್ TRPನಲ್ಲಿ ತುಂಬಾ ಚೆನ್ನಾಗಿದೆ. ಬಟ್ ಯಾಕೆ ಎಂಡ್ ಮಾಡ್ತಿದ್ದಾರೋ ಏನೋ ಗೊತ್ತಿಲ್ಲ. ಬಟ್ ಇದು ಸೋಷಿಯಲ್ ಮೀಡಿಯಾದಲ್ಲಿ ಕ್ರಿಯೇಟ್ ಆಗಿರುವಂತಹ ರೂಮರ್ಸ್ ಆಗಿದೆ ಅಷ್ಟೇ. ಬಟ್ ಅಮೃತಧಾರೆ ಸೀರಿಯಲ್ ಹೇಳಬೇಕು ಅಂತಂದರೆ ಹಲವಾರು ಕತೆ ಇನ್ನೂ ಸಹ ಬಾಕಿ ಇದೆ. ಶಕುಂತಲಾ ದೇವಿಯ ಮುಖವಾಡ ಕಳ್ಚೋದಿದೆ. ಆ್ಯಂಡ್ ಇನ್ನೂ ಸಹ ಹಲವಾರು ಕತೆ, ಟ್ವಿಸ್ಟ್ಗಳು ಎಲ್ಲವೂ ಸಹ ನಡೀತಿದೆ. ಸೊ ಈ ಒಂದು ಸೀರಿಯಲ್ ತುಂಬ ಚೆನ್ನಾಗಿ ಓಡ್ತಿದೆ. ಸೊ TRPನಲ್ಲೂ ತುಂಬಾ ಚೆನ್ನಾಗಿ ರೇಟಿಂಗ್ಸನ್ನು ಪಡೆದುಕೊಳ್ತಿದೆ. ಸೊ ಈ ಕಾರಣಕ್ಕಾಗಿ ಈ ಸೀರಿಯಲ್ ಎಂಡ್ ಆಗುವಂತಹ ಯಾವುದೇ ಚಾನ್ಸಸ್ ಇಲ್ಲ.
ಸೊ ಇರುವಂತಹ 4 ಸೀರಿಯಲ್ಗಳಲ್ಲಿ ಅಂದರೆ ಪುಟ್ಟಕ್ಕನ ಮಕ್ಕಳು ಆಗಿರ್ಬೋದು, ಶುಭ ವಿವಾಹ ಆಗಿರ್ಬೋದು ಅಥವಾ ಸೀತಾರಾಮ ಆಗಿರ್ಬೋದು, ಈ 3 ಸೀರಿಯಲ್ಗಳಲ್ಲಿ ಯಾವುದಾದ್ರೂ ಒಂದು ಸೀರಿಯಲ್ ಎಂಡ್ ಆಗುವಂತಹ ಸಾಧ್ಯತೆ ಇದೆ. ಎಂಡ್ ಆಗಿ ನೆಕ್ಸ್ಟ್ ಕರ್ಣ ಸೀರಿಯಲ್ಗೆ ದಾರಿ ಮಾಡಿಕೊಡುವಂತಹ ಸಾಧ್ಯತೆಗಳು ತುಂಬಾ ಇದೆ. ಯಾವುದೇ ಸೀರಿಯಲ್ ಎಂಡ್ ಆದ್ರೂ ಕರ್ಣ ಸೀರಿಯಲ್ ಎಷ್ಟೊತ್ತಿಗೆ ಪ್ರಸಾರ ಆಗುತ್ತೆ ಆ್ಯಂಡ್ ಯಾವಾಗಲಿಂದ ಪ್ರಸಾರ ಆಗುತ್ತೆ ಅನ್ನುವಂತಹ ಮಾಹಿತಿ ಇನ್ನೂ ದೊರಕಿಲ್ಲ. ಆ್ಯಂಡ್ ಈ ಒಂದು ಸೀರಿಯಲ್ನ ಹೀರೋಯಿನ್ ಭವ್ಯ ಗೌಡ ಅಂತಲೇ ಹೇಳಲಾಗ್ತಿದೆ. ಬಿಗ್ ಬಾಸ್ ಕಪ್ ಗೆಲ್ಲಿಲ್ಲ ಅಂತಂದ್ರೂ ಲಕ್ಷಾಂತರ ಜನರ ಮನಸ್ಸನ್ನು ಗೆದ್ದಿದ್ರು ಭವ್ಯ ಗೌಡ ಅವರು. ಸೊ ಭವ್ಯ ಗೌಡ ಅವರು ಈ ಒಂದು ಸೀರಿಯಲಲ್ಲಿ ಆ್ಯಕ್ಟಿಂಗನ್ನು ಮಾಡ್ತಾರೆ, ಈ ಒಂದು ಸೀರಿಯಲ್ನ ಹೀರೋಯಿನ್ ಆಗ್ತಾರೆ ಅಂತ ಹೇಳಿ ಸಾಕಷ್ಟು ಜನ ಕಾದು ಕುಳಿತಿದ್ದಾರೆ. ಆ್ಯಂಡ್ ಭವ್ಯ ಗೌಡ ಅವ್ರನ್ನ ಬಿಟ್ಟರೆ ಮೋಕ್ಷಿತಾ ಅವರ ಹೆಸರು ಕೂಡ ತುಂಬಾ ಕೇಳಿ ಬರ್ತಿದೆ. ಬಿಗ್ ಬಾಸ್ನಲ್ಲಿ ಸಿಂಗಲ್ ಸಿಮಿಣಿ ಅಂತಲೇ ಫೇಮಸ್ ಆಗಿದ್ದಂತಹ ನಮ್ಮ ಮೋಕ್ಷಿತಾ ಅವರು ಬಿಗ್ ಬಾಸ್ನ ನಂತರ ಶಿಶಿರ್ ಅವ್ರ ಜೊತೆ ಆಗಿರ್ಬೋದು ಅಥವಾ ಐಶ್ವರ್ಯ ಅವ್ರ ಜೊತೆ ಆಗಿರ್ಬೋದು ತುಂಬಾ ಟ್ರಿಪ್ಸ್ಗಳನ್ನು ಮಾಡಿಕೊಂಡು ತಮ್ಮ ಫ್ರೆಂಡ್ಶಿಪ್ ಮೋಡನ್ನು ಎಂಜಾಯ್ ಮಾಡ್ತಿದ್ದಾರೆ. ಸೊ ಯಾವುದೇ ಸೀರಿಯಲಲ್ಲೂ ಕಾಣಿಸ್ಕೊಳ್ಳದೆ ಇರುವಂತಹ ಮೋಕ್ಷಿತಾ ಅವರು ಕರ್ಣ ಸೀರಿಯಲ್ಗೆ ಹೀರೋಯಿನ್ ಆಗುವಂತಹ ಸಾಧ್ಯತೆ ಕೂಡ ತುಂಬಾ ಇದೆ. ಆ್ಯಂಡ್ ಇನ್ನು ಇವರಿಬ್ಬರನ್ನ ಬಿಟ್ಟರೆ ತುಂಬ ಕೇಳಿಸ್ತಿರುವಂತಹ ಹೆಸರು ಅಂತಂದರೆ ರಂಜನಿ ರಾಘವನ್ ಅವ್ರದ್ದು. ಅವರು ಕೂಡ ಕನ್ನಡತಿ ಸೀರಿಯಲಲ್ಲಿ ಹರ್ಷ ಆ್ಯಂಡ್ ಭುವಿ ಅನ್ನುವಂತಹ ಪಾತ್ರ ತುಂಬಾ ಫೇಮಸ್ ಆದ ಕಾರಣ ಈ ಒಂದು ಸೀರಿಯಲಲ್ಲೂ ನಾವು ಅದೇ ಪೇರನ್ನು ನೋಡ್ತೀವಿ ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಿದ್ದಾರೆ. ಸೊ ಈ ಕಾರಣಕ್ಕಾಗಿ ಕರ್ಣ ಅವರ ಜೊತೆ ರಂಜನಿ ರಾಘವನ್ ಅವರು ಹೀರೋಯಿನ್ ಆಗಿ ಬಂತಂದರೆ ಈ ಒಂದು ಸೀರಿಯಲ್ ಹಿಟ್ ಆಗುವುದರಲ್ಲಿ ಡೌಟೇ ಇಲ್ಲ ಅಂತ ಹೇಳಿ ಹಲವರ ಅಭಿಪ್ರಾಯ ಆಗಿದೆ. ಸೊ ಈ ಕಾರಣಕ್ಕಾಗಿ ಭವ್ಯ, ಮೋಕ್ಷಿತಾ ಹಾಗೆ ರಂಜನಿ ಅವರ ಹೆಸರು ತುಂಬಾನೇ ಕೇಳಿ ಬರ್ತಿದೆ. ಬಟ್ ಈ ಒಂದು ಸೀರಿಯಲ್ನ ಹೀರೋಯಿನ್ ಯಾರು ಎಂಬುದನ್ನು ಅಧಿಕೃತವಾಗಿ ಜೀ ಕನ್ನಡ ಚಾನಲ್ ಅವರಾಗಿರ್ಬೋದು ಅಥವಾ ಸೀರಿಯಲ್ ಟೀಮ್ ಅವರಾಗಿರ್ಬೋದು ಯಾರು ಕೂಡ ಮಾಹಿತಿಯನ್ನು ಕೊಟ್ಟಿಲ್ಲ. ಸೊ ನಿಮ್ಮ ಪ್ರಕಾರ ಈ ಒಂದು ಸೀರಿಯಲ್ನ ಹೀರೋಯಿನ್ ಯಾರಾಗಬೇಕು, ಯಾರಾಗಿ ಬರ್ಬೋದು ಅನ್ನೋದನ್ನು ನಿಮ್ಗನ್ಸುತ್ತೆ, ಅದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.